ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಇದರ ಕಟಿಂಗ್ ತೋರಿಸಿದ್ದೆ, ಅದರ ಸ್ಟಿಚಿಂಗ್ ನಾರ್ಮಲಾಗೇ ಇರುತ್ತೆ ಸ್ಟಿಚಿಂಗ್ ಅಂತಂದರೆ. ಆದರೆ ದಯವಿಟ್ಟು ಈ ಕಡೆ ಸೈಡಿಂದ ಸ್ಟಿಚ್ಚನ್ನು ಹಾಕಬೇಡಿ. ಈ ಬಟ್ಟೆ ಮೇಲೆ ಸ್ಟಿಚ್ ಹಾಕಿದ್ರೆ ಇದು ಬಂದು ಹಿಂಗಾಗುತ್ತೆ, ಹಿಂಗೆ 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 ಎಳ್ಕೊಳ್ಳುತ್ತೆ. ಅದಕ್ಕೆ ನಾನು ಲೈನಿಂಗ್ ಮೇಲೆ stitch ಹಾಕ್ತಾ ಇದ್ದೀನಿ. ಫಸ್ಟ್ ಇದ್ರ ಮೇಲೆ ಹಾಕಿ ನೋಡಿದೆ, ಸ್ಪ್ರೆಡ್ ಆಯಿತು ಬಟ್ಟೆ. ಅಂದರೆ ಇದು ಏನು ಮಾಡುತ್ತೆ, ಬಟ್ಟೆನ ಜಾಸ್ತಿ ಮಾಡುತ್ತೆ. ಅಂದರೆ ಇದು ರಬ್ಬರ್ ಥರ ಇರೋದ್ರಿಂದ ಆ ಥರ ಮಾಡುತ್ತೆ. ಆಮೇಲೆ ನಾನು ಟ್ರೈ ಮಾಡಿದೆ ಲೈನಿಂಗ್ ಬಟ್ಟೆ ಮೇಲೆ stitch ಹಾಕಬೇಕು ಅಂತ. ತೋರಿಸ್ತೀನಿ ನೋಡಿ. ಈಗ ನಾನು ಆಲ್ರೆಡಿ ಇದನ್ನು ಕೂಡ stitch ಹಾಕಿದೆ ನೋಡಿ, ಕರೆಕ್ಟಾಗೆ ಬಂದಿದೆ ಮೈನ್ ಬಟ್ಟೆ ಇದು ಬೆಲ್ಟ್ ಪಟ್ಟಿ. ಈಗ ಇದನ್ನು ಕೂಡ ನಾನು ಇನ್ನೊಂದು ತೋಳನ್ನು stitch ಹಾಕಿ ತೋರಿಸ್ತೀನಿ. ನಾವೇನಾದರೂ ಹಿಂಗೆ ಮೇಲ್ಗಡೆ ಇದನ್ನ ಇಟ್ಕೊಂಡು stitch ಹಾಕೊಂಬಂದ್ರೆ ಸ್ಪ್ರೆಡ್ ಆಗಿಬಿಡುತ್ತೆ ಫ್ರೆಂಡ್ಸ್, ಇದು ಜಾಸ್ತಿ ಆಗ್ಬಿಡುತ್ತೆ, ಲೈನಿಂಗ್ ಕಡಿಮೆ ಆಗ್ಬಿಡುತ್ತೆ. ಹಂಗಾಗಿ ನೀವೇನು ಮಾಡಿ, ಲೈನಿಂಗ್ ಮೇಲಿಂದ ಸ್ಟಿಚಿಂಗ್ ಹಾಕೋಣ. ತೋರಿಸ್ತೀನಿ ನಾನು ನಿಮ್ಗೆ. ಯಾರಾದರೂ ಅಕಸ್ಮಾತ್ ಈ ಥರದ ಬಟ್ಟೆ ಕೊಟ್ಟಾಗ, ಅಂದರೆ ಸ್ಪನ್ ಬಟ್ಟೆ ಆ ಥರದ್ದೆಲ್ಲ ಕೊಟ್ಟಾಗ ಲೈನಿಂಗ್ ಮೇಲೆ ಸ್ಟಿಚಿಂಗ್ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿ ನಾನು ಲೈನಿಂಗ್ ಬಟ್ಟೆಯನ್ನು ಇಡ್ತಾ ಇದ್ದೀನಿ. ಲೈನಿಂಗಿಗೆ ಒಂದು ಸ್ವಲ್ಪ ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು, ಇದು ಮೈನ್ ಫ್ಯಾಬ್ರಿಕ್ ಮೇಲ್ಗಡೆ ಬರಲಿ, ಲೈನಿಂಗ್ ಮೈನ್ ಫ್ಯಾಬ್ರಿಕ್ ಕೆಳಗಡೆ ಇರಲಿ. ಯಾವುದೇ ಕಾರಣಕ್ಕೂ ಎಳಿಯಕ್ಕೆ ಹೋಗ್ಬೇಡಿ, ಸುಮ್ಮನೆ ನೀಟಾಗಿ ಹಿಂಗೆ ಇಟ್ಕೊಂಡು ಕೊಟ್ಕೊಂಬನ್ನಿ. ನಾನು ಯಾವುದೇ ಬಟ್ಟೆ ಎಳೀತಾ ಇಲ್ಲ ನೋಡಿ. ಈ ರೀತಿ ಆದಮೇಲೆ ಲೈನಿಂಗ್ ಮೇಲೆ ಈಗ ನೋಡ್ತಾ ಇರ್ಬೋದು, ನೀಟಾಗಿ ಬಂದೈತೆ ಸ್ಟಿಚ್ಚು. ನೀಟಾಗಿ ನೀಟಾಗಿ ಹಿಂಗೆ ಒಂದು ಹಾಫ್, ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ಮೇಯ್ನ್ ಬಟ್ಟೆ ಬರೋ ಥರ ನೋಡ್ಕೊಳ್ಳಿ. ಈಗ ಮತ್ತೆ ಲೈನಿಂಗ್ ಬರೋ ಥರನೇ ನೋಡ್ಕೊಂಡಿದ್ದೀನಿ.
ಈ ರೀತಿ ಹೊಲ್ಕೊಳ್ಳಿ ಬಟ್ಟೆನ. ಇಲ್ಲ ಅಂದರೆ ಏನಾಗುತ್ತೆ, ನಾರ್ಮಲ್ ಆಗಿ stitch ಹಾಕೊಂಬಂದರೆ ಸ್ಪ್ರೆಡ್ ಆಗುತ್ತೆ ಬಟ್ಟೆ. ಮತ್ತು ಬರೀ ಪ್ಲೈನ್ ಬ್ಲೌಸ್ ಹೊಲಿಯೋದಕ್ಕೂ ಒಂದು ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಈ ರೀತಿ ನೀಟಾಗಿ stitch ಹಾಕ್ಕೊಳ್ಳಿ. ಫುಲ್ ಬ್ಲೌಸ್ stitch ಆದಮೇಲೆ ನಾನು ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಪ್ರೆಡ್ ಆಗ್ತಾ ಇಲ್ಲ, ನಾರ್ಮಲ್ ಥರನೇ ಬರ್ತಾ ಇದೆ. ಈ ಥರ stitch ಹಾಕ್ಕೊಳ್ಳಿ, ಬ್ಲೌಸ್ ಕ್ಲೀನಾಗಿ ಬರುತ್ತೆ. ಎಲ್ಲ ಫಿನಿಶಿಂಗ್ ಆದಮೇಲೆ ನಾನು ಬ್ಲೌಸ್ ಯಾವ ರೀತಿ ಬಂದೈತೆ ಅಂತ ನಾನು ನಿಮಗೆ ತೋರಿಸ್ತೀನಿ.